ಐದು ಗೀಸರ್ ನೀವು ಪರ್ಚೇಸ್ ಮಾಡಿದ್ರೆ ಒನ್ ಗೀಸರು ನಿಮಗೆ ಫ್ರೀ ನಮ್ಮ ಕಡೆಯಿಂದ. ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಕೇವಲ ಟೆನ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರೋ ಸ್ಟಾರ್ಟ್ ಆಗುತ್ತೆ. ಬರೀ ಹತ್ತು ಸೆಕೆಂಡಲ್ಲಿ ಬಿಸಿ ನೀರು ಬರುತ್ತೆ. ಇಲ್ಲಿ ಒಂದು ಎಮ್ ಸಿ ಬಿ ಕೊಟ್ಟಿದ್ದೀವಿ. ಆ ಎಮ್ ಸಿ ಬಿ ಆನ್ ಮಾಡಿದ್ರೆ ಇಲ್ಲಿ ಗೀಸರ್ ಆನ್ ಆಗುತ್ತೆ. ಇವಾಗ ಇದು ಕಟ್ ಆಫ್ ಆಗಿದೆ. ರೀಸೆಟ್ ಮಾಡಬೇಕಂದ್ರೆ ಈ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಗ್ರೀನಿಗೆ ಬರುತ್ತೆ. ಗ್ರೀನಿಗೆ ಬಂದಾಗ ನಾರ್ಮಲ್ ಆಗಿ ತಿರ್ಗಾ ಟೆನ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರೋದು ಚಾಲು ಆಗುತ್ತೆ. ಎಮ್ ಸಿ ಬಿ ಆನ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಬಿಸಿ ನೀರು ಬರುತ್ತೆ ಇಲ್ಲಿಂದ. ಇದರಲ್ಲಿ ಇದು ಒಂದು ಇದಿದೆ, ಪ್ಲಸ್ ನಿಮಗೆ ಥ್ರೆಡ್ಡಿಂಗ್ಸ್ ಬರುತ್ತೆ. ಇದರಲ್ಲಿ ಎರಡು ಥ್ರೆಡ್ ಥ್ರೆಡ್ಡಿಂಗ್ಸ್ ಬರುತ್ತೆ. ಒಂದು ಸಲ ನೈಂಟಿ ಡಿಗ್ರಿ ಟಚ್ ಆಗಿದ ತಕ್ಷಣ ನಿಮಗೆ ಕಟ್ ಆಫ್ ಆಗಿಬಿಡುತ್ತೆ, ಆಟೋ ಕಟ್ ಆಫ್. ಮೂರು ಪ್ರಾಡಕ್ಟು ಗ್ಯಾರಂಟಿ ವಾರಂಟಿ, ಒಂದು ವರ್ಷ coil ಗ್ಯಾರಂಟಿ ಇರುತ್ತೆ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು coil ಅಂದರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ಸೊ ನಮಸ್ಕಾರ ವೀಕ್ಷಕರೇ, ಇವತ್ತು ಗೀಸರ್ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ ನಾನು ಹಾಟ್ಸ್ಟಾರಿಂದ. Hotstar instant geyser ಇದು ಮೂರು ವೇರಿಯಂಟ್ ಇದೆ ನಮ್ಮ ಹತ್ರ. ಒಂದು ಎಕನಾಮಿ ಇದೆ, ಒಂದು ಪ್ರೀಮಿಯಂ ಇದೆ, ಒಂದು two point five litre geyser ಇದೆ. ಸೊ ಎಕನಾಮಿ ಬಂದು ನಿಮಗೆ ನಾರ್ಮಲ್ ಆಗಿ ಮನೆಯಲ್ಲಿ ಗೀಸರ್ ಪಾಯಿಂಟ್ ಇಲ್ಲ, ಕೊಳೆ ಇದೆ, ಅದಕ್ಕೆ ಫಿಟ್ ಮಾಡಬೇಕಂದ್ರೆ ಇದು ಯೂಸ್ ಆಗುತ್ತೆ. ಸೊ ಇದು ಬಂದು ನಿಮಗೆ ನಾರ್ಮಲ್ ಆಗಿ ಮನೆಯಲ್ಲಿ ಕೊಳೆ ಇದೆ ಅಂದರೆ ಅದಕ್ಕೂ ಯೂಸ್ ಆಗುತ್ತೆ. ಪೋರ್ಟೇಬಲ್ ಇರುತ್ತೆ, ಬರೀ ಒಂದು ಮಳೆ ಹೊಡೆದು ನೇತಾಕ್ಬೇಕಿದು ಅಷ್ಟೇ.
ಓಕೆ
ಸೊ ಇದು ಎಲ್ಲಾದರೂ ನೀವು ಟ್ರಿಪ್ಗೆ ಹೋಗ್ತಾ ಇದ್ದೀರಾ, ಬೇರೆ ಕಡೆ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿಗೆ ನೀವು ಕ್ಯಾರಿ ಈಸಿ ಕ್ಯಾರಿಯಬಲ್ ಇರುತ್ತೆ, ಆರಾಮಾಗಿ ಕ್ಯಾರಿ ಮಾಡ್ಬೋದು ಸರ್.
ಓಕೆ
ಸೊ ನೆಕ್ಸ್ಟು ನಮ್ಮದು ಗೀಸರ್ ಬಂದು ಇದು ಬಂದು ಪ್ರೀಮಿಯಮ್. ಇದು ಬಂದು ನಿಮಗೆ ಕಲರ್ ಮೂರು ಟೈಪ್ ಕಲರ್ ಬರುತ್ತೆ ಇದರಲ್ಲಿ. Pink, orange, sky blue colour ಬರುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂದರೆ ಇದರಲ್ಲಿ ಎಮ್ ಸಿ ಬಿ ಬರುತ್ತೆ. ಮನೆಯಲ್ಲಿ ಹೊರಗಡೆ ಸ್ವಿಚ್ ಇದೆ, ಒಳಗಡೆ ಬಂದು ಆನ್ ಮಾಡಿ ತಿರ್ಗಾ ಅಲ್ಲಿಂದ ಆನ್ ಮಾಡಬೇಕಂದ್ರೆ ಅದಾಗಲ್ಲ. ಹೊರಗಡೆಯಿಂದ ಸ್ವಿಚ್ ಆನ್ ಮಾಡಿಬಿಟ್ಟು ಒಳಗಡೆ ಬಂದು ನೀರು ಬಿಟ್ಟು ಇಲ್ಲಿಂದ ನೀವು direct M C B on ಮಾಡಿದ್ರೆ ಡೈರೆಕ್ಟ್ ನಿಮಗೆ ಬಿಸಿ ನೀರು ಬರುತ್ತೆ ಇಲ್ಲಿಂದ. ಇದರಲ್ಲಿ ಇದು ಒಂದು ಇದಿದೆ, ಪ್ಲಸ್ ನಿಮಗೆ ಥ್ರೆಡ್ಡಿಂಗ್ಸ್ ಬರುತ್ತೆ ಇದರಲ್ಲಿ, ಎರಡು ಥ್ರೆಡ್ ಥ್ರೆಡ್ಡಿಂಗ್ಸ್ ಬರುತ್ತೆ. ಸೊ ಇದರಲ್ಲಿ ಬಂದು ಒಂದು ಇದು ಒಂದು ಫೀಚರ್ಸ್ ಇದೆ, ಆರಾಮಾಗಿ ನೀವು ಇದು ಥ್ರೆಡ್ಡಿಂಗ್ಸಲ್ಲಿ ಫಿಟ್ ಮಾಡ್ಕೊಳ್ಬೋದು. ಪೈಪ್ ಉದುರೋಗ್ಬಿಡ್ತೈತೆ ಆ ಥರ ಏನೂ ಇರಲ್ಲ, ಆರಾಮಾಗಿ ಇದು ಒಂದು ಅಡ್ವಾಂಟೇಜ್ ನೀವು ಯೂಸ್ ಮಾಡ್ಬೋದು. ಸೊ ಸರ್ ಇದು ಬಂದು two point five litre geyser. ಇದು ಬಂದು ನಿಮಗೆ ಗೀಸರ್ ಪಾಯಿಂಟ್ಗೆ ಯೂಸ್ ಆಗುತ್ತೆ. ನಿಮ್ಮ ಮನೇಲಿ ಗೀಸರ್ ಪಾಯಿಂಟ್ ಇದೆ ಅಂದರೆ ಅದಕ್ಕೆ ಯೂಸ್ ಆಗುತ್ತೆ ಈ ಈ ಪ್ರಾಡಕ್ಟು. ಸೊ ಇದರಲ್ಲಿ ಎಲ್ಲ ನಿಮಗೆ two point five litre capacity ಬರುತ್ತೆ. ಇದರಲ್ಲಿ ಬಂದು one point five litre capacity ಬರುತ್ತೆ.
ಅದರಲ್ಲಿ ಒನ್ ಲೀಟ್ರ್ ಕೆಪಾಸಿಟಿ ಬರುತ್ತೆ ಸರ್. ಮೂರು ಪ್ರಾಡಕ್ಟ್ಗೂ ಗ್ಯಾರಂಟಿ ವಾರಂಟಿ ಏನಂತ ನಮ್ಮ ವೀಕ್ಷಕರು ಕೇಳ್ತಾರೆ. ಮೂರು ಪ್ರಾಡಕ್ಟ್ಗೂ ಗ್ಯಾರಂಟಿ ವಾರಂಟಿ, ಒಂದು ವರ್ಷ coil ಗ್ಯಾರಂಟಿ ಇರುತ್ತೆ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ. ಒಂದು ವರ್ಷ coil ಗ್ಯಾರಂಟಿಯಲ್ಲಿ ಏನಾದರೂ ನಿಮಗೆ ಬಿಸಿ ನೀರು ಬರ್ತಾ ಇಲ್ಲ, ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು coil ಅಂದರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ಗೀಸರ್ ತೊಗೊಂಡು ಬನ್ನಿ, ಬಿಸಾಕಿ ಹೊಸ ಗೀಸರ್ ಎತ್ಕೊಂಡೋಗಿ. ಸೊ ಇವಾಗ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟೆ. ನಾನು ನಿಮಗೆ ಒಂದು ಮೂರು ಪ್ರಾಡಕ್ಟ್ದು ನಮ್ಮದು ಒಂದು ಡೆಮೋ ತೋರಿಸ್ಕೊಡ್ತೀನಿ. ಡೆಮೋ ನೋಡ್ಕೊಳ್ಳೋಣ ಬನ್ನಿ ಸರ್. ಫಸ್ಟು ನಮ್ಮದು ಪ್ರಾಡಕ್ಟು ಒನ್ ಲೀಟ್ರ್ ಗೀಸರ್ ಎಕನಾಮಿದು ನಾನು ನಿಮಗೆ ಡೆಮೋ ತೋರಿಸ್ಕೊಡ್ತೀನಿ. ಫಸ್ಟು ಹೇಗೆ ಯೂಸ್ ಮಾಡಬೇಕಂತ. ಫಸ್ಟು ನೀವು ಕನೆಕ್ಷನ್ ಕೊಟ್ಟಿರ್ತೀವಿ ನಾವೇ ಪೈಪ್ ಎಲ್ಲ. ಈ ಥರ ಕನೆಕ್ಷನ್ ನೀವು ಕೊಡ್ತೀರಾ ಪೈಪ್ಗೆ, ಇನ್ಲೆಟ್ ಕನೆಕ್ಷನ್ ಇದು, ಇದು ಔಟ್ಲೆಟು. ಫಸ್ಟು ನೀವು ಗೀಸರ್ ಆನ್ ಮಾಡೋಕ್ಕಿಂತ ಮುಂಚೆ ನೀರು ಬಿಡ್ತೀರಾ. ನೀರು ಬಿಟ್ಟು ಸ್ವಿಚ್ ಆನ್ ಮಾಡ್ತೀರಾ ಸರ್. ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಕೇವಲ ಟೆನ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರೋ ಸ್ಟಾರ್ಟ್ ಆಗುತ್ತೆ. ಬರೀ ಹತ್ತು ಸೆಕೆಂಡಲ್ಲಿ ಬಿಸಿ ನೀರು ಬರುತ್ತೆ. ನೀವು ಮಾರ್ಕೆಟಲ್ಲಿ ಗೀಸರ್ ಸಿಗುತ್ತೆ ನಿಮಗೆ, ಹದಿನೈದು ನಿಮಿಷ ವೇಟ್ ಮಾಡಬೇಕು, ಇಪ್ಪತ್ತು ನಿಮಿಷ ವೇಟ್ ಮಾಡಬೇಕು ಬಿಸಿ ನೀರು ಬರೋಕ್ಕೆ ಅಂತ ಆ ಥರ ಸಮಾಚಾರನೇ ಇಲ್ಲ. ಇದರಲ್ಲಿ ನಿಮಗೆ ಕೇವಲ ಹತ್ತು ಸೆಕೆಂಡಲ್ಲಿ ಬಿಸಿ ನೀರು ಬರುತ್ತೆ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಆರಾಮಾಗಿ ನೀವು ಆಫೀಸ್ಗೆ ಹೋಗ್ಬೋದು, ಸ್ಕೂಲ್ ಮಕ್ಳಿಗೆ ಸ್ಕೂಲ್ಗೂ ಕಳಿಸ್ಬೋದು. ಕಿಚನಲ್ಲಿ ಪಾತ್ರೆ ತೊಳೆಯೋಕ್ಕಾಗ್ತಾ ಇಲ್ಲ ಅಂದ್ರೂ ಅಲ್ಲೂ ನೀವು ಯೂಸ್ ಮಾಡ್ಕೊಬೋದು ಸರ್. ಸರ್ ನೋಡಿ ಎಷ್ಟು ಗ ಬಿಸಿ ಬಿಸಿ ನೀರು ಬರ್ತೈತೆ ಅಂತ, ಹೊಗೆ ಹೊಗೆ ಬರ್ತೈತೆ ನೋಡಿ ಸರ್.
Okay okay
sir ಇದರಲ್ಲಿ ರೀಸೆಟ್ಟು ಬರುತ್ತೆ. ಇವಾಗ ಬಿಸಿ ನೀರು ಬರ್ತೈತೆ ಇದರಲ್ಲಿ. ಇದರಲ್ಲಿ ರೀಸೆಟ್ ಹೆಂಗಾಗುತ್ತೆ ಅಂದರೆ, ಇವಾಗ ನೀವು ಮರ್ತಿ ನೀ ನಲ್ಲಿಯಲ್ಲಿ ನೀರು ಆಫ್ ಮಾಡಿಬಿಡ್ತೀರಾ. ನೀರು ಆಫ್ ಮಾಡಿಬಿಟ್ರೆ ಇದ್ರ ಒಳಗಡೆ coil ಇರುತ್ತೆ, ಥರ್ಮೋಸ್ಟಾಟ್ ಇರುತ್ತೆ. ಆ ಥರ್ಮೋಸ್ಟಾಟ್ ನಿಮಗೆ ನೈಂಟಿ ಡಿಗ್ರಿ ತನಕ ಟಚ್ ಆಗುತ್ತೆ. ಟಚ್ ಆಗಿದ ನಂತರ ನಿಮಗೆ ರೀಸೆಟ್ ಆಗುತ್ತೆ.
ಹ್ಞೂ ಹ್ಞೂ
ನೈಂಟಿ ಡಿಗ್ರಿ ಟಚ್ ಆಗಿದ ತಕ್ಷಣ ನಿಮಗೆ ಆಟೋ ಕಟ್ ಆಫ್ ಆಗುತ್ತೆ. Direct green to red colour ಬಂದ್ಬಿಡುತ್ತೆ. ಇದು ನೈಂಟಿ ಡಿಗ್ರಿ ಟಚ್ ಆಗುತ್ತೆ ನೀರು ಇದರಲ್ಲಿ. ನೋಡಿ ಹೊಗೆ ಹೆಂಗೆ ಬರ್ತೈತೆ ನೀವು ನೋಡ್ಬೋದು. ನೈಂಟಿ ಡಿಗ್ರಿ ಟಚ್ ಆಗಿದ ತಕ್ಷಣ ರೀಸೆಟ್ ಆಗುತ್ತೆ, ಕಟ್ ಆಫ್ ಆಗುತ್ತೆ.
ಫೋರ್
ನೋಡಿ ರೆಡ್ಡಿಗೆ ಬಂದ್ಬಿಡ್ತು, ಗ್ರೀನಿಂದ ರೆಡ್ಡಿಗೆ ಬಂದ್ಬಿಡ್ತು ಲೈಟು. ಇವಾಗ ನೀವು ಹೆಂಗೆ ಇದನ್ನ ಗ್ರೀನ್ಗೆ ತರಬೇಕಂದ್ರೆ ತಿರ್ಗಾ ನೀವು ಫಸ್ಟು ಇವಾಗ ನೀವು ನೀರು ಬಿಡಬೇಕು ಇದರಲ್ಲಿ. ಸೊ ಇದರಲ್ಲಿ ನೀರು ಬಿಟ್ರಿ, ನೀರು ಬಿಟ್ಟಾದ್ಮೇಲೆ ಇಲ್ಲಿ ಒಂದು ರೀಸೆಟ್ ಬಟನ್ ಅಂತ ಕೊಟ್ಟಿದ್ದೀವಿ ನಾವು, ರೀಸೆಟ್ ಅಂತ. ಸೊ ಇದನ್ನ ನೀವು ಪ್ರೆಸ್ ಮಾಡಿದ ತಕ್ಷಣ ತಿರ್ಗಾ ಗ್ರೀನಿಗೆ ಬರ್ಬಿಡುತ್ತೆ.
ಓಕೆ
ಸೊ ಇದರಲ್ಲಿ ಇದು ಒಂದು ನಿಮಗೆ ಫ್ಯೂಚರ್ ಇದೆ ಸರ್.
ಓಕೆ
ಸರ್ ಇದು ಆಯಿತು ಡೆಮೋ ಪಾರ್ಟು. ಇವಾಗ ನಾವು ಪ್ರೀಮಿಯಂ ಗೀಸರ್ ತೋರಿಸ್ತಾ ಇದ್ದೀವಿ ನಿಮಗೆ, ಒಂದೂವರೆ ಲೀಟ್ರದು. ಇದೂ ಸೇಮು. ಫಸ್ಟು ನೀರು ಬಿಡಬೇಕು ಗೀಸರಲ್ಲಿ. ಫಸ್ಟು ನೀರು ಬಿಡ್ತೀರಾ, ಎಲ್ಲ ನೀರು ಫಿಲ್ ಆಗಿ ಇಲ್ಲಿಂದ ಬಂದಾದಮೇಲೆ ನೀವು ಸ್ವಿಚ್ ಆನ್ ಮಾಡಬೇಕು. ಸೊ ನೀವು ಸ್ವಿಚ್ ಆನ್ ಮಾಡಿದ್ರೂ ಗೀಸರ್ ಆನ್ ಆಗಲ್ಲ, ಯಾಕಂದರೆ ನಿಮ್ಮ ಸ್ವಿಚ್ ಹೊರಗಡೆ ಇರುತ್ತೆ.
ಹ್ಞೂ ಹ್ಞೂ
ಫಸ್ಟು ನೀವು ಹೊರಗಡೆಯಿಂದ ಸ್ವಿಚ್ ಆನ್ ಮಾಡಿಬಿಟ್ಟು ಒಳಗಡೆ ಬಂದು ನೀರು ಬಿಟ್ಟು ಇಲ್ಲಿ ಹೊರಗಡೆ ಸ್ವಿಚ್ ಆನ್ ಮಾಡ್ತೀರಾ. ಇಲ್ಲಿ ಒಂದು ಎಮ್ ಸಿ ಬಿ ಕೊಟ್ಟಿದ್ದೀವಿ. ಆ ಎಮ್ ಸಿ ಬಿ ಬಂದು ಆನ್ ಮಾಡಿದ್ರೆ ಇಲ್ಲಿ ಗೀಸರ್ ಆನ್ ಆಗುತ್ತೆ.
ಓಕೆ
ಆ ನಡುವೆ ನಿಮಗೆ ಟೆನ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರೋದು ಸ್ಟಾರ್ಟ್ ಆಗಿಬಿಡುತ್ತೆ. ಇದರಲ್ಲಿ
ಓಕೆ ಓಕೆ
ನಿಮಗೆ ಎಷ್ಟು ಕಡಿಮೆ ಬಿಡ್ತೀರಾ ನೀರು ಅಷ್ಟು ಜಾಸ್ತಿ ಬಿಸಿ ಬರುತ್ತೆ, ಎಷ್ಟು ಜಾಸ್ತಿ ಫ್ಲೋ ಬಿಡ್ತೀರಾ ಅಷ್ಟು ಕಡಿಮೆ ಬಿಸಿ ಬರುತ್ತೆ. ನಿಮ್ಮ ಕಂಟ್ರೋ ಇದರಲ್ಲಿ ಟೆಂಪ್ರೇಚರ್ ಕಂಟ್ರೋಲರ್ ಹೆಂಗೆ ಮಾಡಬೇಕು ಅಂತ ಕೇಳ್ತಾರೆ ವೀಕ್ಷಕರು. ಟೆಂಪ್ರೇಚರ್ ಕಂಟ್ರೋಲರ್ ಬಂದು ನಿಮ್ಮ ಟ್ಯಾಪೆ ಟ್ಯಾಪ್ ನೀವು ಎಷ್ಟು ಜಾಸ್ತಿ ಫ್ಲೋ ಬಿಡ್ತೀರಾ ಅಷ್ಟು ಕಡಿಮೆ ಬಿಸಿ ನೀರು ಬರುತ್ತೆ, ಎಷ್ಟು ಕಡಿಮೆ ಫ್ಲೋ ಬಿಡ್ತೀರಾ ಅಷ್ಟು ಜಾಸ್ತಿ ಬಿಸಿ ನೀರು ಬರುತ್ತೆ. ಸೊ ಇದರಲ್ಲೂ ಸೇಮ್ ರಿಸೆಟ್ ಟೈಪ್ ಸರ್. ನಲ್ಲಿ ಆಫ್ ಆದಮೇಲೆ ಗೀಸರ್ ನೈಂಟಿ ಡಿಗ್ರಿ ಟಚ್ ಆಗುತ್ತೆ. ನೈಂಟಿ ಡಿಗ್ರಿ ಟಚ್ ಆದ ನಂತರ ಆಟೋಮೆಟಿಕ್ಕಾಗಿ ನಿಮ್ಮ ಗೀಸರು ಕಟ್ ಆಫ್ ಆಗುತ್ತೆ. ನೀರು ಇವಾಗ ನೀವು ಬಿಟ್ಟು ಗೀಸರ್ ಆನಲ್ಲಿ ಬಿಟ್ಟು ನೀವು ಆಚೆ ಒಂದು ತಿಂಗಳು ಹದಿನೈದು ದಿವಸ ಆ ಥರ ಆಚೆ ಹೋದ್ರೂ ಗೀಸರ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರಲ್ಲ. ಸೊ ಇವಾಗ ನೀವು ಇದು ರೀಸೆಟ್ ಇದೆ, ಕಟ್ ಆಫ್ ಆಗಿದೆ. ಇವಾಗ ಇದು ರೀಸೆಟ್ ಹೆಂಗೆ ಮಾಡ್ಬೇಕಂದ್ರೆ ಫಸ್ಟು ನೀರು ಬಿಡಬೇಕು ಇದರಲ್ಲಿ. ಸೊ ನೀವು ರೀಸೆಟ್ ಮಾಡಬೇಕಂದ್ರೆ ನೀವು switch switch on off on ಮಾಡಿದ್ರೂ ಏನು ಪ್ರಯೋಜನ ಇರಲ್ಲ. ನಿಮಗೆ ರೀಸೆಟ್ ಮಾಡಬೇಕಂದ್ರೆ ಇಲ್ಲಿಂದಾನೇ ಇವಾಗ ಇದು ಕಟ್ ಆಫ್ ಆಗಿದೆ, ರೀಸೆಟ್ ಮಾಡಬೇಕಂದ್ರೆ ಈ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಗ್ರೀನಿಗೆ ಬರುತ್ತೆ. ಗ್ರೀನಿಗೆ ಬಂದಾಗ ನಾರ್ಮಲ್ ಆಗಿ ತಿರ್ಗಾ ಟೆನ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರೋದು ಚಾಲು ಆಗುತ್ತೆ ಸರ್.
ಓಕೆ
ಇವಾಗ ನಾನು ಪ್ರೀಮಿಯಂ ಗೀಸರ್ ತೋರಿಸಿದೆ ನಿಮಗೆ ಡೆಮೋಗೆ. ಇವಾಗ two point five litre geyser ಇದು ಬಂದು ಗೀಸರ್ ಪಾಯಿಂಟ್ಗೆ ಫಿಕ್ಸ್ ಆಗುತ್ತೆ. ಸೊ ಇದರಲ್ಲಿ ನೀವು ಒಂದು ಇನ್ಲೆಟ್ ಕನೆಕ್ಟರ್ ಬರುತ್ತೆ, inlet connect inlet connection. So ಒಂದು ಔಟ್ಲೆಟ್ ಕನೆಕ್ಷನ್ ಬರುತ್ತೆ. ಇದು ಇನ್ಲೆಟ್ಗೆ ಕನೆಕ್ಟ್ ಮಾಡ್ತೀರಾ, ಇದು ಔಟ್ಲೆಟ್ಗೆ ಕನೆಕ್ಟ್ ಮಾಡ್ತೀರಾ. ಸೊ ಇವಾಗ ನಿಮ್ಮ ಗೀಸರ್ ಬಂದು ಗೀಸರ್ ಪಾಯಿಂಟ್ಗೆ ಫಿಕ್ಸ್ ಆಯಿತು ವಾರ್ ವಾಲ್ ಮೆಚರ್ಗೆ. ಸೊ ಇವಾಗ ನೀವು ಇದರಲ್ಲೂ ಸೇಮ್ ನಲ್ಲಿ ಆನ್ ಮಾಡ್ತೀರಾ, ನೀರು ನೀರು ಬಿಡ್ತೀರಾ ನಲ್ಲಿಯಲ್ಲಿ, ಅದಾದ ನಂತರ ಸ್ವಿಚ್ ಆನ್ ಮಾಡ್ತೀರಾ. ನಲ್ಲಿಯಲ್ಲಿ ನೀರು ಬಿಟ್ಟು ಸ್ವಿಚ್ ಆನ್ ಮಾಡಿದ ತಕ್ಷಣ ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ಸಲ್ಲಿ ಇದರಲ್ಲಿ ನೀರು ಬರೋದು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ದೊಡ್ಡದು ಕ್ಯಾ ಕೆಪಾಸಿಟಿ ಇದು ಟೂ ಪಾಯಿಂಟ್ ಫೈವ್ ಲೀಟ್ರ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಟೆನ್ ಟು ಟ್ವೆಂಟಿ ಸೆಕೆಂಡ್ಸ್ ಆಗುತ್ತೆ ಬಿಸಿ ನೀರು ಬರೋಕ್ಕೆ. ಸೊ ಇದರಲ್ಲೂ ಕಟ್ ಆಫ್ ಆಗುತ್ತೆ ನಿಮಗೆ, ಡೈರೆಕ್ಟು ಆಟೋ ಕಟ್ ಆಫ್ ಆಗುತ್ತೆ, ಆಟೋ ರೀಸೆಟ್ ಆಗುತ್ತೆ. ಇದರಲ್ಲಿ ಇದರಲ್ಲಿ ಮ್ಯಾನ್ಯುವಲ್ ಇರುತ್ತೆ ನಿಮಗೆ, ಇದರಲ್ಲಿ ಆಟೋ ರೀಸೆಟ್, ಆಟೋ ಅದೇ ಆಗಿ ರೀಸೆಟ್ ಆಗುತ್ತೆ ಸರ್. ಇವಾಗ ನೋಡಿ ನಲ್ಲಿ ಆಫ್ ಮಾಡ್ತೀನಿ ನಾನು. ನಲ್ಲಿ ಆಫ್ ಮಾಡಿದ ತಕ್ಷಣ ಒಂದು ten seconds to twenty seconds ತೊಗೊಳುತ್ತೆ cut off ತೊಗೊಳಕ್ಕೆ. ಯಾಕಂದರೆ ಒಳಗಡೆ ನೀವು ನೈಂಟಿ ಡಿಗ್ರಿ ಟಚ್ ಆಗೋ ತನಕ, ಒಂದು ಸಲ ನೈಂಟಿ ಡಿಗ್ರಿ ಟಚ್ ಆಗಿದ ತಕ್ಷಣ ನಿಮಗೆ ಕಟ್ ಆಫ್ ಆಗಿಬಿಡುತ್ತೆ, ಆಟೋ ಕಟ್ ಆಫು. ಇದಾದ ನಂತರ ನೀವು ನೈಂಟಿ ಡಿಗ್ರಿ ಟಚ್ ಆಗಿದ ತಕ್ಷಣ ಅದಾದಮೇಲೆ ಕಟ್ ಆಫ್ ಆಗುತ್ತೆ. ತಿರ್ಗಾ ನೀವೇನು ಮಾಡ್ಬೇಕಂದ್ರೆ ನೀರು ಬಿಡಬೇಕು.
ನೀರು ಬಿಟ್ಟಾದ್ಮೇಲೆ ಬಿಸಿ ನೀರು ಬರೋದು ಸ್ಟಾರ್ಟ್ ಆಗುತ್ತೆ. ಅದರಲ್ಲೇ ರೀಸೆಟ್ ಆಗಿಬಿಡುತ್ತೆ, ಆಟೋ ರೀಸೆಟ್ ಆಗುತ್ತೆ.
Okay.
Sir, Hotstar one litre geyser ನಿಮಗೆ ಎಮ್ ಆರ್ ಪಿ ಬಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಆಫ್ಟರ್ ಡಿಸ್ಕೌಂಟು ನಿಮ್ಮ ವೀಕ್ಷಕರಿಗೆ ಕೇವಲ ಕೇವಲ ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್. ನೆಕ್ಸ್ಟ್ ಬಂದು ಪ್ರೀಮಿಯಮ್ಮು, ಇದ್ರದ್ದು ಎಮ್ ಆರ್ ಪಿ ಬಂದು ಮೂರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಇದೆ. ಆಫ್ಟರ್ ಡಿಸ್ಕೌಂಟು ಕೇವಲ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ, ಫಾಲೋವರ್ಸ್ಗೆ ಕೇವಲ ಕೇವಲ ಇದ್ರದ್ದು OFFER PRICE ಬಂದು ಎರಡು ಸಾವಿರದ ಒಂದುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ಸರ್. ನೆಕ್ಸ್ಟ್ ಬಂದು two point five litre geyser, ಇದ್ರದ್ದು ಎಮ್ ಆರ್ ಪಿ ಬಂದು ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಆಫ್ಟರ್ ಡಿಸ್ಕೌಂಟು ನಿಮಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ, ಫಾಲೋವರ್ಸ್ಗೆ ಕೇವಲ ಕೇವಲ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್. ಇದರಲ್ಲಿ ಆಫರ್ ಬಂದು ಮೂರು ಪ್ರಾಡಕ್ಟಲ್ಲೂ ಯಾವುದಾದ್ರೂ ಐದು ಗೀಸರ್ ಪರ್ಚೇಸ್ ಮಾಡಿದ್ರೆ ಒನ್ ಗೀಸರ್ ನಿಮಗೆ ಫ್ರೀ ಕೊಡ್ತೀವಿ ಸರ್.